Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಬಾಲಿವುಡ್ ಬೆಡಗಿ ಐಶ್ವರ್ಯ ರೈ ಇತ್ತೀಚೆಗೆ ಮಗಳ ಜೊತೆಗೆ ಹೆಚ್ಚಾಗಿ ಕಾಣಿಸಿಕೊಳ್ತಿದ್ದಾರೆ. ಪತಿ ಅಭಿಷೇಕ್ ಜೊತೆ ಐಶ್ವರ್ಯ ರೈ ಕಾಣಿಸಿಕೊಳ್ತಿಲ್ಲ. ಬಚ್ಚನ್ ಫ್ಯಾಮಿಲಿ ಜೊತೆಗೆ ಮಿಂಗಲ್ ಆದ ಐಶು ವರ್ತನೆ ನೋಡಿದ ಫ್ಯಾನ್ಸ್ ಅಭಿಷೇಕ್ ಜೊತೆ ಐಶ್ವರ್ಯ ಬ್ರೇಕಪ್ ಮಾಡಿಕೊಂಡಿರಬೇಕು ಅಂತಿದ್ದಾರೆ. ಅಮಿತಾಬ್ ಬಚ್ಚನ್ ಫ್ಯಾಮಿಲಿಯಿಂದ ದೂರವಿರುವ ಐಶು ಫ್ಯಾಮಿಲಿಯಿಂದ ಅಂತರ ಕಾಯ್ದುಕೊಂಡಿದ್ದಾರೆ ಎನ್ನಲಾಗ್ತಿದೆ. ಕೆಲ ತಿಂಗಳಿಂದ ಮಗಳ ಜೊತೆ ಮಾತ್ರ ಐಶ್ವರ್ಯ ರೈ ಕಾಣಿಸಿಕೊಳ್ಳುತ್ತಿರುವುದನ್ನು ನೋಡಿದ ಫ್ಯಾನ್ಸ್ ಈ ಜೋಡಿ ವಿಚ್ಛೇದನ ಪಡೆದಿರುವುದು ಪಕ್ಕಾ, ಬಿಗ್ ಬಿ ಮನೆಯಲ್ಲಿ ಏನೋ ಸರಿಯಿಲ್ಲ ಅಂತಿದ್ದಾರೆ. ವಿಚ್ಛೇದನದ ಸುದ್ದಿ ಹರಿದಾಡ್ತಿರುವಾಗಲೇ ನಟಿ ಐಶ್ವರ್ಯ ರೈ ಅವರಿಗಿರುವ ಆರೋಗ್ಯ ಸಮಸ್ಯೆಯ ಬಗ್ಗೆ ಸುದ್ದಿಯೊಂದು ವೈರಲ್ ಆಗಿದೆ. ಐಶು ಮೇಲೆ ಟ್ರೋಲ್ಗಳು ಬರುತ್ತಿರುವ ಹಿನ್ನೆಲೆ ರೆಡ್ಡಿಟ್ ಆ್ಯಪ್ನಲ್ಲಿ ಶಾಕಿಂಗ್ ನ್ಯೂಸ್ ಪೋಸ್ಟ್ ಆಗಿದೆ. ಐಶ್ವರ್ಯ ರೈ ಆರೋಗ್ಯ ಸಮಸ್ಯೆಯಿಂದ ಹೋರಾಡುತ್ತಿದ್ದಾರೆ ಎಂದು ಬರೆಯಲಾಗಿದೆ. ವಿಚಿತ್ರ ಕಾಯಿಲೆಯೊಂದಿಗೆ ಹೋರಾಡ್ತಿದ್ದಾರೆ ಎನ್ನಲಾಗ್ತಿದೆ. ಐಶು ಬಳಲುತ್ತಿರುವ ಆರೋಗ್ಯ ಸಮಸ್ಯೆಗೆ ಯಾವುದೇ ಔಷಧಿಯನ್ನು ತೆಗೆದುಕೊಳ್ಳಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಅವಳ ಮುಖ ಬದಲಾಗಿದೆ ಎಂದು ಬರೆಯಲಾಗಿದೆ. ಈ ಪೋಸ್ಟ್ ನೋಡಿದ ಐಶ್ವರ್ಯ ಫ್ಯಾನ್ಸ್ ಆತಂಕಗೊಂಡಿದ್ದಾರೆ. ಐಶ್ವರ್ಯ ರೈಗೆ ಏನಾಯಿತು ಎಂದು ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. ನಿಜವಾಗಿಯೂ ಆರೋಗ್ಯ ಸಮಸ್ಯೆಗಳಿವೆಯೇ ಅಥವಾ ಯಾವುದಾದರೂ ರೂಮರ್ಸ್ ಕ್ರಿಯೇಟ್ ಮಾಡ್ತಿದ್ದೀರಾ ಎಂದು ಕಮೆಂಟ್ ಮಾಡ್ತಿದ್ದಾರೆ. ಈ ಸುದ್ದಿಯ ಸತ್ಯಾಸತ್ಯತೆ ಇನ್ನಷ್ಟು ತಿಳಿಯಬೇಕಿದೆ, ಇದು ಕೇವಲ ವದಂತಿಗಳು ಎಂದು ಐಶ್ವರ್ಯ ಫ್ಯಾನ್ಸ್ ಹೇಳ್ತಿದ್ದಾರೆ. ಬಾಲಿವುಡ್ ನಟ ಐಶ್ವರ್ಯ ರೈ ಹಾಗೂ ನಟ ಅಭಿಷೇಕ್ ಇಬ್ಬರು ಮದುವೆಯಾಗಿ 17 ವರ್ಷ ಕಳೆದಿದೆ. ಏಪ್ರಿಲ್ 2007ರಲ್ಲಿ ಐಶು ಅಭಿಷೇಕ್ ಮದುವೆ ಅದ್ದೂರಿಯಾಗಿ ನಡೆಯಿತು. ಐಶ್ವರ್ಯ ರೈ ಬಿಗ್ ಬಿ ಮನೆಯ ಸೊಸೆಯಾಗಿ ಬಳಿಕ ಸದಾ ಸುದ್ದಿಯಲ್ಲಿರ್ತಿದ್ದಾರೆ. ಬಾಲಿವುಡ್ ಸೂಪರ್ ಸ್ಟಾರ್ ಅಮಿತಾಬ್ ಬಚ್ಚನ್ ಪುತ್ರ ನಟ ಅಭಿಷೇಕ್ ಬಚ್ಚನ್ ಅವರನ್ನು ಮಾಜಿ ವಿಶ್ವ ಸುಂದರಿ ಐಶ್ವರ್ಯ ರೈ ಪ್ರೀತಿಸಿ ಮದುವೆಯಾದ್ರು. ಕೆಲ ವರ್ಷಗಳು ಡೇಟಿಂಗ್ ಮಾಡಿದ ಈ ಜೋಡಿ 2007ರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಮದುವೆಯಾದ 4 ವರ್ಷಗಳ ಬಳಿಕ ಐಶ್ವರ್ಯ ರೈ ತಾಯಿಯಾದ್ರು. 2011 ನವೆಂಬರ್ 16ರಂದು ಆರಾಧ್ಯ ಬಚ್ಚನ್ ಜನಿಸಿದ್ರು. ಮಗಳು ಹುಟ್ಟಿದ ಐಶು ಅಭಿಷೇಕ್ ಬದುಕು ಬದಲಾಯಿತು. ಬಿಗ್ ಬಿ ಮುದ್ದಿನ ಮೊಮ್ಮಗಳು ಎಲ್ಲರಿಗೂ ಅಚ್ಚುಮೆಚ್ಚಾಗಿದ್ದಾಳೆ. ಮಗಳ ಬಗ್ಗೆ ಐಶ್ವರ್ಯ ರೈ ಅನೇಕ ಬಾರಿ ಮಾತನಾಡಿದ್ದಾರೆ. ಆರಾಧ್ಯ ಹುಟ್ಟಿದ ಬಳಿಕ ನಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆ ಆಗಿದೆ ಎಂದು ಹೇಳಿಕೊಂಡಿದ್ರು. ಐಶ್ವರ್ಯ ರೈ ಮತ್ತು ಅಭಿಷೇಕ್ ಅರೇಂಜ್ ಮ್ಯಾರೇಜ್ ಆದ್ರಾ ಅಥವಾ ಲವ್ ಮ್ಯಾರೇಜ್ ಆದ್ರಾ ಎನ್ನುವ ಪ್ರಶ್ನೆ ಅನೇಕರಲ್ಲಿತ್ತು. ನಟ ಅಭಿಷೇಕ್ ಬಚ್ಚನ್ ಜನವರಿ 2007ರಂದು ನ್ಯೂಯಾರ್ಕ್ ಹೋಟೆಲ್ನ ಬಾಲ್ಕನಿಯಲ್ಲಿ ಐಶ್ವರ್ಯ ರೈಗೆ ಪ್ರಪೋಸ್ ಮಾಡಿದ್ರು. ಉಮ್ರಾನ್ ಜಾನ್ ಸಿನಿಮಾ ಶೂಟಿಂಗ್ ಸಮಯದಲ್ಲಿ ಇಬ್ಬರು ಪರಿಚಯವಾದರು. ಆ ನಂತರ ಇಬ್ಬರು ಪರಸ್ಪರ ಪ್ರೀತಿಯಲ್ಲಿ ಬಿದ್ರು. ಆಗ ಅಭಿಷೇಕ್ ಐಶ್ವರ್ಯಗೆ ಪ್ರಪೋಸ್ ಮಾಡಿ ಮದುವೆ ಆಗೋದಾಗಿ ಹೇಳಿದ್ರಂತೆ. 2014ರಲ್ಲಿ ಕಾಫಿ ವಿತ್ ಕರಣ್ ಈ ಕಾರ್ಯಕ್ರಮದಲ್ಲಿ ಅಭಿಷೇಕ್ ಬಚ್ಚನ್ ಅತಿಥಿಯಾಗಿ ಕಾಣಿಸಿಕೊಂಡಿದ್ದರು. ಈ ವೇಳೆ ತಮ್ಮ ಲವ್ ಸ್ಟೋರಿ ಬಗ್ಗೆ ಮಾತನಾಡಿದ್ರು.